ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಸಾಕಷ್ಟು ಜನ ಅಭ್ಯರ್ಥಿಗಳು ಶಿಕ್ಷಣ ಅಂದರೆ D.Ed, B.Ed ಮಾಡಿರ್ತಕ್ಕಂತಹ, TET pass ಆಗಿರ್ತಕ್ಕಂತಹ ಅಭ್ಯರ್ಥಿಗಳು ನನಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ರು. ಏನಪ್ಪ ಅಂತ ಹೇಳಿದ್ರೆ, ಯಾವಾಗ ಸರ್ ಶಿಕ್ಷಕರ ನೇಮಕಾತಿ ಆಗುತ್ತೆ? ಈ ರೆಕ್ರೂಟ್ಮೆಂಟ್ ನಮಗೆ ಮಿಸ್ ಆಗಿದೆ, ಮುಂದಿನ ರೆಕ್ರೂಟ್ಮೆಂಟ್ ಯಾವಾಗ ಆಗುತ್ತೆ, ನಾವು ಅದಕ್ಕೆ ಸಿದ್ಧತೆಯನ್ನು ನಡೆಸ್ಬೋದಾ ಅನ್ನೋ ಒಂದು ಪ್ರಶ್ನೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾನೆ ಇದ್ರು. ಸೊ ಅದಕ್ಕಾಗಿ ಮತ್ತೆ ಸಾಕಷ್ಟು ಜನಕ್ಕೆ 1ರಿಂದ 5ನೇ ತರಗತಿ ಶಿಕ್ಷಕರ ನೇಮಕಾತಿ ಬೇಕಾಗಿದೆ. ಇನ್ನೂ ಸಾಕಷ್ಟು ಜನಕ್ಕೆ ಮತ್ತೆ GPSTR ಕಾಲಾಗುವಂಥ ಅವಶ್ಯಕತೆ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ಪ್ರಶ್ನೆಗೆ ಉತ್ತರ ಈಗ ಸಿಗ್ತಾ ಇದೆ. ಸೊ ಏನಪ್ಪಾ ಅಂತ ಹೇಳಿದ್ರೆ, ಶೀಘ್ರವೇ 10,000 ಶಿಕ್ಷಕರ ನೇಮಕ ಅಂತ. ರಾಜ್ಯದಲ್ಲಿ ಶಿಕ್ಷಕರು ಮತ್ತು ಮಕ್ಕಳ ಅನುಪಾತ ಸರಿದೂಗಿಸುವ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಶೀಘ್ರವೇ 10,000 ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲಾಗುವುದು ಅಂತ ಹೇಳಿ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ಮಧು ಬಂಗಾರಪ್ಪರವರು ತಿಳಿಸಿದ್ದಾರೆ. ಸೊ ಹಾಗಾಗಿ ಈ ಏನು ಸುಪ್ರೀಂ ಕೋರ್ಟ್ ಹೇಳಿತ್ತು ಅಂದರೆ, ಒಂದು ಮಗುವಿಗೆ ಅಂದರೆ ಇಷ್ಟು ಮಕ್ಕಳಿಗೆ ಇಷ್ಟು ಶಿಕ್ಷಕರು ಅಂತಕ್ಕಂಥ ಒಂದು ಅನುಪಾತ ಇರಬೇಕು. ಹಾಗಾಗಿ ಸಾಕಷ್ಟು ಶಿಕ್ಷಕರ ವೇಕೆನ್ಸಿ ಇದ್ದರೆ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿ ಅಥವಾ ದೇಶದ ಅಭಿವೃದ್ಧಿ, ಅಂದರೆ ಇವತ್ತಿನ ಮಕ್ಕಳು ನಾಳೆಯ ಪ್ರಜೆಗಳು. ಆ ನಿಟ್ಟಿನಲ್ಲಿ ಕೋರ್ಟ್ ಏನು ಹೇಳಿದೆಯಪ್ಪ ಅಂತ ಹೇಳಿದ್ರೆ, ಶಿಕ್ಷಕರ ಅನುಪಾತಕ್ಕೆ ಸಂಬಂಧಪಟ್ಟಂತೆ ಮಕ್ಕಳ ಅನುಪಾತ, ಶಿಕ್ಷಕರ ಅನುಪಾತ ಸರಿಯಾಗಿರಬೇಕು. ಈ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಹೇಳಿದ್ರಿಂದ ಆ ಒಂದು ಕ್ರಮದಂತೆ 10,000 ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತೀವಿ ಅಂತ ಹೇಳಿ ಈಗ ಅಧಿಕೃತವಾಗಿ ಅವರು ತಮ್ಮ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅಂದರೆ ಈ ಶಿಕ್ಷಣ ವಾರ್ತೆ ಅಂತಕ್ಕಂಥದ್ದು ಕರ್ನಾಟಕ ವಾರ್ತೆಗಳು, ಅದರಲ್ಲಿ ಈ ಒಂದು ಪೋಸ್ಟ್ ಬಂದಿರತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಸೊ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ. ಸೊ ಈ ಒಂದು ಕರ್ನಾಟಕ ವಾರ್ತೆ ಅಫಿಷಿಯಲ್ ಒಂದು ವಾಟ್ಸಪ್ ಗ್ರೂಪಲ್ಲಿ ಈ ಒಂದು ಪೇಜನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನೀವು ಈಗಲೇ ಎಕ್ಸ್ಪೆಕ್ಟ್ ಮಾಡ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಸೂಕ್ತ ರೀತಿಯ ತಯಾರಿಯನ್ನು ಮಾಡಿಕೊಳ್ಳಿಕ್ಕೆ ಪ್ರಾರಂಭ ಮಾಡಿ ಅಂತ ಹೇಳ್ತಾ, ಸೊ ಯಾವ್ಯಾವ ಕಂಟೆಂಟನ್ನು ಓದಬೇಕು, ಹೇಗೆ ಓದಬೇಕು, ಅದಕ್ಕೆ ಅಬ್ದುಲ್ ಕಲಾಂರವರ ಮಾತನ್ನು ನೆನಪಿಸ್ಕೊಳ್ಳೋಣ ನಾವು. ಅಂದರೆ ಕನಸು ಕಾಣುವುದು ಕೇವಲ ಕನಸು ಕಾಣ್ತಕ್ಕಂಥದ್ದು ಸಾಧನೆ ಅಲ್ಲ. ಕನಸನ್ನು ಅಂದರೆ ಹಗಲಲ್ಲಿದ್ದಂತಹ ಕನಸು ನನಸಾಗಬೇಕಾದ್ರೆ ನಿದ್ದೆ ಬಾರದಂತೆ ಮಾಡ್ತಕ್ಕಂಥದ್ದು ಏನಿದೆಯಲ್ಲ ಅದು ಕನಸಾಗಿರಬೇಕು. ಅಂದರೆ ಸಾಕಷ್ಟು ಜನ ನಾನು ಈಗ GPSTR, ಈಗ ನಮ್ಮ ಶಾಲೆಗೆ GPSTR ಪಾಸಾಗಿ 3 ಜನ ಬಂದು ಜಾಯ್ನ್ ಆಗಿದ್ದಾರೆ. ಬಯಾಲಜಿಕಲ್ ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಒಬ್ಬರು ಇಂಗ್ಲೀಷು. ಇವ್ರನ್ನ ನಾನು ಕೇಳಿದಾಗ ಅವ್ರು ಹೇಳಿದ್ದು ಒಂದೇ ಮಾತು. ನಾನು ಹೇಳಿದೆ ಅವರಿಗೆ, ಸೊ ಸಾಕಷ್ಟು ಜನ ಅಭ್ಯರ್ಥಿಗಳಿಗೆ ನೀವು ಏನಾದ್ರು ಟಿಪ್ಸ್ ಕೊಡಿ ಅಂತ. ಅವರು ಎಲ್ಲರೂ ಹೇಳಿದ್ದು ಒಂದೇ, ಇದೇ ಮಾತು ಹೇಳಿದರು, ಸರ್ ನಮಗೆ ನಿದ್ದೆನೇ ಬರ್ತಾ ಇರಲಿಲ್ಲ, ಎಕ್ಸಾಮ್ ಪಾಸ್ ಆಗ್ತೀವೋ ಇಲ್ಲೋ, ನಾವು ಓದ್ತೀವಿ, ಓದಬೇಕು, ಎಷ್ಟು ಓದಬೇಕು, ನಾವು ಯಾವುದನ್ನು ಓದೋಕ್ಕಾಗ್ತಿಲ್ಲ, ಈ ಥರದ ಒಂದು ಪ್ರಶ್ನೆಯನ್ನು ಅವರು ಮನಸ್ಸಲ್ಲಿ ಹಾಕ್ಕೊಂಡು ತಕ್ಷಣಕ್ಕೆ ಎದ್ದು ಓದ್ತಾ ಇದ್ವು, ಕಾರ್ಯೋನ್ಮುಖ ಆಗ್ತಾ ಇದ್ವಿ. ನಾವು ರಾತ್ರಿ 3 ಗಂಟೆವರೆಗೂ ಓದಿದ್ವಿ, ಅಥವಾ ನಿದ್ದೆ 1 ಅವರ್ ನಿದ್ದೆ ಮಾಡಿ ಮತ್ತೆ ಎದ್ದು ಮತ್ತೆ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಈ ಥರ ಎಲ್ಲ ಹೇಳ್ತಾ ಇದ್ರು. ಸೊ ಹಾಗಾಗಿ ನಿದ್ದೆ ಬಾರದಂತೆ ಮಾಡುವುದು ಅದು ನಿಜವಾದ ಕನಸು, ನಿದ್ದೆಯಲ್ಲಿ ಕಾಣುವುದು ಕನಸಲ್ಲ. ಎಸ್, ಆ ಥರ ಅವ್ರು ಹೇಳಿದರು. ಅಂದರೆ ಪರಿಶ್ರಮ ಹಾಕಲಿಲ್ಲ ಅಂತಂದರೆ ಖಂಡಿತ ಯಾವುದೇ ಒಂದು ಹುದ್ದೆ ಆಗಿರ್ಬೋದು, ಯಾವುದೇ ಕೆಲಸ ಆಗಿರ್ಬೋದು, ಸಕ್ಸಸ್ ಆಗಕ್ಕೆ ಸಾಧ್ಯ ಇಲ್ಲ. ಈಗ ಒಬ್ಬ ರೈತ ಜಮೀನಿಗೆ ನೀರನ್ನು ರಾತ್ರಿ ಕರೆಂಟ್ ಬರುತ್ತೆ, ರಾತ್ರಿ ಹೋಗಿ ನೀರು ಹಾಯಿಸ್ತಾರೆ. ಆ ರಾತ್ರಿ ನೀರು ರಾತ್ರಿ ಆಗಿದೆ ನಾನು ಮಲ್ಕೊತೀನಿ ಅಂದಾಗ ಆ ರೈತನಿಗೆ ತಕ್ಕಂಥ ಬೆಳೆ ಬರೋದಿಲ್ಲ. ಸೊ ಇದನ್ನು ನಾವು ಯಾಕೆ ಅರ್ಥ ಮಾಡ್ಕೋಬೇಕು, ಎಷ್ಟು ಓದಬೇಕು? ಸೊ ಸಿಂಪಲ್ ಆಗಿ ನೀವು ಜಾಸ್ತಿ ಹಾರ್ಡ್ ವರ್ಕ್ ಮಾಡಲಿಲ್ಲ ಅಂದರೆ ಸ್ಮಾರ್ಟ್ ವರ್ಕ್ ಮಾಡಿ. ಯಾವ ರೀತಿಯಾಗಿ ನೀವು ಟೈಮ್ ಟೇಬಲ್ ಹಾಕೋಬೇಕು, ಸಬ್ಜೆಕ್ಟ್ ಯಾವ್ದು ನಿಮ್ಮದು, ಮತ್ತು GKಗೆ ಎಷ್ಟು ಪ್ರಿಫರೆನ್ಸ್ ಕೊಡಬೇಕು, ಸೊ ಯಾವ್ಯಾವ ಸಬ್ಜೆಕ್ಟ್ಗಳನ್ನು ಕಾಮನ್ ಆಗಿ ನಾನು ಅಭ್ಯಾಸ ಮಾಡಬೇಕು, ಈ ಥರದೊಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಒಂದು ನೋಟ್ಬುಕ್ ತೊಗೊಳ್ಳಿ, ವೈಟ್ ಪೇಜ್ ಅಥವಾ ರೂಲ್ ಪೇಜ್ ನೋಟ್ಬುಕ್ ತೊಗೊಳ್ಳಿ. ಡೇಟ್ ವೈಸ್ ನೀವು ಏನು ಅಭ್ಯಾಸ ಮಾಡ್ತೀರಾ ಅಲ್ಲಿ ಒಂಚೂರು ಗೀಚ್ಕೊತ ಹೋಗಿ. ಸೊ ಲಾಸ್ಟಿಗೆ ನೀವು ಅದೊಂದು ಬುಕ್ ಒಂಚೂರು ತಿರುವಾಕಿದ್ರೆ ಟೋಟಲ್ ನೀವು ಓದಿರ್ತಕ್ಕಂಥದ್ದೆಲ್ಲವೂ ನೆನಪು ಬರುತ್ತೆ. ಸಿಂಪಲ್ ಆಗಿ ಹೇಳಿದ್ದೀನಿ. ಸಾಕಷ್ಟು ಜನ ಇದಕ್ಕೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ ವಾಟ್ಸಪ್ನಲ್ಲಿ ನೀವು ಮೆಸೇಜ್ ಮಾಡ್ತಿರ್ತೀರ. ಸೊ ನಾನು ಹೇಗೆ ನಿಮಗೆ ಅದನ್ನು ಹೇಳಬೇಕು ಅಂತ ಆ ಟೈಮ್ನಲ್ಲಿ ನನಗೆ ಗೊತ್ತಿರಲ್ಲ. ಕೆಲವರು ಇನ್ನೂ ಮೆಸೇಜ್ ಮಾಡ್ತೀರಾ, ನಾನೀಗ ಈ ಥರ ಹೇಳ್ತಿರೋದನ್ನು ನೆಗೆಟಿವ್ ಆಗಿ ತೊಗೊತೀರಾ. ಸೊ ಅಂದರೆ ಏನು ಇವರು ಮೆಸೇಜ್ ಮಾಡೋಕ್ಕಾಗ್ದಿರೋಷ್ಟು ಬ್ಯುಸಿ ಇದ್ದೀರಾ ಅಂತಲೂ ಮೆಸೇಜ್ ಮಾಡ್ತೀರಾ. ಸೊ ಮಾಡಿರೋರ್ಗಷ್ಟೇ ಅದು ಅನ್ವಯಿಸುತ್ತೆ. ಸೊ ಬೇರೆಯವರೆಲ್ಲ ಅನ್ಯಥಾ ನನ್ನ ಮೇಲೆ ಕೋಪ ಮಾಡ್ಕೋಬೇಡ್ರಿ, ಸಿಟ್ಟು ಮಾಡ್ಕೋಬೇಡ್ರಿ. ಯಾಕಂದರೆ ಎಲ್ಲರೂ ಅದೇ ಥರ ಇರೋದಿಲ್ಲ. ಬಟ್ ನನಗೆ ರೂಡಾಗಿ ಮಾತಾಡೋರು ಇದ್ದಾರೆ, ತುಂಬ ಕಾಳಜಿಯಿಂದ ಮಾತಾಡೋರು ಇದ್ದಾರೆ. ಸೊ ಎಲ್ಲ ಪ್ಲಾಟ್ಫಾರ್ಮ್ನ ಎಲ್ಲ ರೀತಿ ನಾನು ಅಕ್ಸೆಪ್ಟ್ ಮಾಡಲೇಬೇಕಾಗತ್ತೆ. So thank you so much ಅಂತ ಹೇಳ್ತಾ, ನೀವು ನಿಮ್ಮ ಮುಂದಿನ ಅಭ್ಯಾಸವನ್ನು ಚೆನ್ನಾಗಿ ಮಾಡಿ ಚುರುಕುಗೊಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೇನೆ. ಮತ್ತು ನಮ್ಮ ಚಾನಲಲ್ಲೇ ಸಾಕಷ್ಟು ವಿಡಿಯೋ ಕ್ಲಾಸ್ಗಳು ಈಗ ಆಲ್ರೆಡಿ ಲಭ್ಯ ಇದ್ದಾವೆ, ಅವುಗಳನ್ನು ವಾಚ್ ಮಾಡಿ ನಿಮ್ಮ ಸಬ್ಜೆಕ್ಟಿಗೆ ತಕ್ಕಂಥ ನೀವು ಪ್ರಿಪ್ರೇಷನನ್ನು ಮಾಡ್ಕೊಳ್ಳಿ. ಧನ್ಯವಾದಗಳು.